ಗರ್ಭಾವಸ್ಥೆಯಲ್ಲಿ ಹಾಗೂ ಹೆರಿಗೆ ಬಳಿಕ ತಾಯಿಯ ಆರೈಕೆ ಹೇಗಿರಬೇಕು, ಎಳೆಗೂಸನ್ನ ಜಾಗ್ರತೆಯಿಂದ ಜೋಪಾನ ಮಾಡೋದು ಹೇಗೆ ಅನ್ನೋದರ ಕುರಿತಂತೆ ತಾಯಂದಿರು ಮತ್ತು ನವಜಾತ ಶಿಶುಗಳ ಆರೋಗ್ಯಕ್ಕಾಗಿ ಕೆಲವು ಸಲಹೆ ಇಲ್ಲಿವೆ.
ತಾಯಂದಿರು ಮತ್ತು ನವಜಾತ ಶಿಶುಗಳ ಆರೋಗ್ಯ ಸಲಹೆ. ಗರ್ಭಾವಸ್ಥೆ, ಹೆರಿಗೆ ಬಳಿಕ ತಾಯಿಯ ಆರೈಕೆ ಹೀಗಿರಲಿ. ಎಲೆಗೂಸಿನ ಜಾಗೃತಿ, ಜೋಪಾನ ಹೀಗೆ ಮಾಡಿ. ಪ್ರಪಂಚದಲ್ಲಿ ಪ್ರತಿ ವರ್ಷ ಸುಮಾರು ಮೂರು ಲಕ್ಷ ಮಹಿಳೆಯರು ಗರ್ಭಧಾರಣೆ ಅಥವಾ ಹೆರಿಗೆಯ ತೊಡಕುಗಳಿಂದ ಸಾಯ್ತಾರೆ. ಇಪ್ಪತ್ತು ಲಕ್ಷಕ್ಕಿಂತಲೂ ಹೆಚ್ಚು ಶಿಶುಗಳು ಮೊದಲ ತಿಂಗಳು ಮುಗಿಯೋದ್ರೊಳಗೆ ಸಾಯತ್ತೆ ಮತ್ತು ಇನ್ನು ಇಪ್ಪತ್ತು ಲಕ್ಷ ಶಿಶುಗಳು ಸತ್ತೇ ಜನಿಸುತ್ತವೆ ಎನ್ನುವ ವಿಷಯ ನಮ್ಮಲ್ಲಿ ದಿಗ್ಭ್ರಮೆ ಮೂಡಿಸುತ್ತೆ. ಈ ಹಿನ್ನೆಲೆಯಲ್ಲಿ ತಾಯಂದಿರು ಮತ್ತು ನವಜಾತ ಶಿಶುಗಳ ಆರೋಗ್ಯವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ವಿಶ್ವ ಆರೋಗ್ಯ ಸಂಸ್ಥೆಯು ಅರ್ಥಪೂರ್ಣವಾದ ಅಭಿಯಾನವನ್ನ ನಡೆಸುವ ಘೋಷಣೆ ಮಾಡಿದೆ. ಆರೋಗ್ಯಕರ ಆರಂಭ ಭರವಸೆಯ ಭವಿಷ್ಯ ಘೋಷಣೆಯು ಅಭಿವೃದ್ಧಿ ಹೊಂದುತ್ತಾ ಇರುವ ಸಮುದಾಯಗಳು ಮತ್ತು ಸಮಾಜಗಳ ನಿರ್ಮಾಣದಲ್ಲಿ ತಾಯಂದಿರು ಮತ್ತು ನವಜಾತ ಶಿಶುಗಳ ಆರೋಗ್ಯವು ವಹಿಸುವ ಮೂಲಭೂತ ಪಾತ್ರವನ್ನ ಸಾರತ್ತೆ. ಈ ಅಭಿಯಾನವು ಗರ್ಭಧಾರಣೆ, ಹೆರಿಗೆ ಮತ್ತು ಜೀವನದ ಆರಂಭಿಕ ಹಂತಗಳಿಗೆ ಸಂಬಂಧಿಸಿದ ತಡೆಗಟ್ಟಬಹುದಾದ ಸಾವಿನ ಸಂಖ್ಯೆಯನ್ನ ಗಮನಾರ್ಹವಾಗಿ ಕಡಿಮೆ ಮಾಡುವ ಜಾಗತಿಕ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತೆ. ಮಹಿಳೆಯರು ಗರ್ಭಧಾರಣೆ, ಹೆರಿಗೆ ಮತ್ತು ಹೆರಿಗೆ ಪೂರ್ವ ಅವಧಿಯಲ್ಲಿ ತಮ್ಮ ಆರೋಗ್ಯವನ್ನು ಹುಷಾರಾಗಿ ಕಾಪಾಡಿಕೊಳ್ಬೇಕು. ಗರ್ಭಾವಸ್ಥೆಯಲ್ಲಿ ಮಗುವಿನ ಬೆಳವಣಿಗೆಯನ್ನ ಮೇಲ್ವಿಚಾರಣೆ ಮಾಡಲು ಮತ್ತು ಸಮಸ್ಯೆಗಳನ್ನ ಮೊದಲೇ ಪತ್ತೆ ಹಚ್ಚಲು ನಿಯಮಿತ ಪ್ರಸವ ಪೂರ್ವ ತಪಾಸಣೆಗಳು ಅತ್ಯಗತ್ಯ. ಗರ್ಭಾವಸ್ಥೆಯಲ್ಲಿ ಆರೋಗ್ಯ ಕಾಯಲು ತಾಜಾ ತರಕಾರಿಗಳು, ಹಸಿರು ಸೊಪ್ಪು, ಹಣ್ಣುಗಳು, ಮಾಂಸ ಮತ್ತು ಡೈರಿ ಉತ್ಪನ್ನಗಳಲ್ಲಿ ಕಂಡುಬರುವ ಫೋಲಿಕ್ ಆಮ್ಲ, ಕಬ್ಬಿಣ, ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ಗಳಿಂದ ಸಮೃದ್ಧವಾಗಿರುವ ಸಮತೋಲಿತ ಆಹಾರವು ತಾಯಿ ಮತ್ತು ಮಗು ಆರೋಗ್ಯಕ್ಕೆ ಹಿತಕಾರಿ. ದೇಹದಲ್ಲಿ ಸಾಕಷ್ಟು ನೀರಿನಂಶವನ್ನ ಕಾಪಾಡಿಕೊಳ್ಳುವುದು, ನಡಿಗೆ ಅಥವಾ ಪ್ರಸವ ಪೂರ್ವ ಯೋಗದಂತಹ ಮಧ್ಯಮ ರೀತಿಯ ವ್ಯಾಯಾಮದಲ್ಲಿ ವೈದ್ಯರ ಸಲಹೆ ಮೇರೆಗೆ ತೊಡಗಿಸಿಕೊಳ್ಳೋದು ಮತ್ತು ಮದ್ಯಪಾನ, ಧೂಮಪಾನ ತ್ಯಜಿಸೋದು, ಅನಗತ್ಯ ಔಷಧಿಗಳನ್ನು ತೆಗೆದುಕೊಳ್ಳದೇ ಇರೋದು ಅಪಾಯಗಳನ್ನ ಕಡಿಮೆ ಮಾಡುತ್ತೆ. ಜೊತೆಗೆ ಈ ಸಮಯದಲ್ಲಿ ಸಾಕಷ್ಟು ವಿಶ್ರಾಂತಿ ಪಡಿಬೇಕು. ಹೆರಿಗೆಯ ಸಮಯದಲ್ಲಿ ವೈದ್ಯಕೀಯ ಸಲಹೆಯನ್ನ ಸರಿಯಾಗಿ ಅನುಸರಿಸೋದು, ಶಾಂತವಾಗಿರೋದು ಮತ್ತು ಆರೈಕೆ ಮಾಡುವವರಿಗೆ ತಮ್ಮ ಅಗತ್ಯಗಳನ್ನ ತಿಳಿಸೋದು ಬಹಳ ಮುಖ್ಯ. ಹೆರಿಗೆಯ ನಂತರ ತಾಯಿಯ ಆರೋಗ್ಯವು ಮಗುವಿನ ಆರೋಗ್ಯದಷ್ಟೇ ಮುಖ್ಯ. ಸಾಧ್ಯವಾದಷ್ಟು ವಿಶ್ರಾಂತಿ ಪಡೆಯುವುದು ದೈಹಿಕ ಆರೋಗ್ಯವನ್ನ ಸುಧಾರಿಸುತ್ತೆ. ವಿಶೇಷವಾಗಿ ಸಿಸೇರಿಯನ್ ಅಥವಾ ಸಂಕೀರ್ಣ ಹೆರಿಗೆಯ ನಂತರ ವಿಶ್ರಾಂತಿ ಪಡೆಯುವುದು ಬಹಳ ಮುಖ್ಯ. ಕೆಲವರಿಗೆ ಪ್ರಸವ ನಂತರದ ಖಿನ್ನತೆ ಕಾಣಿಸಿದ್ರೆ ಅದನ್ನ ನಿರ್ವಹಣೆ ಮಾಡಬೇಕು ಮತ್ತು ತಕ್ಷಣ ಸಹಾಯವನ್ನ ಪಡಿಬೇಕು. ಈ ಸಮಯದಲ್ಲಿ ಆತ್ಮವಿಶ್ವಾಸ, ಕುಟುಂಬದ ಅಥವಾ ವೃತ್ತಿಪರದಿಂದ ಭಾವನಾತ್ಮಕ ಬೆಂಬಲವು ಅತ್ಯಗತ್ಯ. ಇನ್ನು ನವಜಾತ ಶಿಶುವನ್ನ ನೋಡಿಕೊಳ್ಳಲು ತಾಯಿಗೆ ಸಾಕಷ್ಟು ತಾಳ್ಮೆ ಮತ್ತು ಶಾಂತ ಮನಸ್ಥಿತಿ ಬೇಕು. ಜೊತೆಗೆ ತಾಯಿ ಮತ್ತು ಮಗುವನ್ನ ನೋಡಿಕೊಳ್ಳುವವರು ಶಾಂತ ಮನಸ್ಕರಾಗಿರ್ಬೇಕು. ನವಜಾತ ಶಿಶುಗಳಿಗೆ ಪ್ರತಿ ಎರಡು ಮೂರು ಗಂಟೆಗಳಿಗೊಮ್ಮೆ ಹಾಲುಣಿಸಬೇಕಾಗತ್ತೆ. ಮಗುವಿನ ಬೆಳವಣಿಗೆಗೆ ಅತ್ಯಗತ್ಯ ಪೋಷಕಾಂಶಗಳನ್ನು ಒದಗಿಸೋದ್ರಿಂದ ಮತ್ತು ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸೋದ್ರಿಂದ ಸ್ತನ್ಯಪಾನ ಬಹುಮುಖ್ಯ.
ನವಜಾತ ಶಿಶುಗಳ ದಿನಕ್ಕೆ ಸುಮಾರು ಹದಿನಾರರಿಂದ ಹದಿನೆಂಟು ಗಂಟೆಗಳ ಕಾಲ ನಿದ್ರಿಸತ್ತೆ. ಮಗುವನ್ನ ಯಾವಾಗಲೂ ಬೆನ್ನಿನ ಮೇಲೆ ಮಲಗಿಸಿ, ಹಿತವಾಗಿರುವ ಹಾಸಿಗೆಯಲ್ಲಿ ಅವುಗಳನ್ನ ಮಲಗಿಸಬೇಕು. ಅತಿಯಾಗಿ ಹೊದಿಕೆಯಿಂದ ಮುಚ್ಚಬಾರದು. ಈ ಶಿಶುಗಳಿಗೆ ದೈನಂದಿನ ಸ್ನಾನದ ಅಗತ್ಯವಿಲ್ಲ. ವಾರಕ್ಕೆ ಮೂರು ನಾಲ್ಕು ಬಾರಿ ಸ್ನಾನ ಮಾಡಿಸಿದ್ರೆ ಸಾಕು. ಉಗುರು ಬೆಚ್ಚಗಿನ ನೀರು ಮತ್ತು ಸೌಮ್ಯವಾದ ಸೋಪು ಬಳಸಿ. ಶಿಶುಗಳಲ್ಲಿ ದದ್ದುಗಳನ್ನ ತಡೆಗಟ್ಟಲು ಆಗಾಗ ಬಟ್ಟೆಗಳನ್ನ ಬದಲಾಯಿಸಿ. ಮಗುವಿನ ಕೆಳಭಾಗವನ್ನ ಮೃದುವಾದ ಒರೆಸುವ ಬಟ್ಟೆಗಳು ಅಥವಾ ಹತ್ತಿ ಮತ್ತು ಬೆಚ್ಚಗಿನ ನೀರಿನಿಂದ ಸ್ವಚ್ಛಗೊಳಿಸಬೇಕು. ಹಸಿವು, ಒದ್ದೆಯಾದ ಡೈಪರ್ಗಳು ಅಥವಾ ತಾಪಮಾನ ಮುಂತಾದ ಹಲವು ಕಾರಣಗಳಿಗಾಗಿ ಶಿಶುಗಳು ಅಳುತ್ತೆ. ಆಗ ಅವುಗಳನ್ನ ನಿಧಾನವಾಗಿ ಮುದ್ದಾಡಿ ಸಾಂತ್ವನಗೊಳಿಸಬೇಕು. ಸೋಂಕುಗಳನ್ನ ತಡೆಗಟ್ಟಲು ಮಗುವನ್ನ ಮುಟ್ಟುವ ಮೊದಲು ಕೈಗಳನ್ನ ತೊಳೆಯಿರಿ. ಮಗುವನ್ನ ಅನಾರೋಗ್ಯ ಪೀಡಿತರಿಂದ ದೂರವಿಡಿ. ಸುಭದ್ರ ಭಾವನಾತ್ಮಕ ಬಂಧವನ್ನ ನಿರ್ಮಿಸಲು ನಿಮ್ಮ ಮಗುವಿನೊಂದಿಗೆ ಮಾತನಾಡಿ, ಹಾಡಿ ಮತ್ತು ಮುದ್ದಾಡಿ. ತಾಯಿಯಿಂದ ಮಗುವಿಗೆ ಉಂಟಾಗುವ ಚರ್ಮದಿಂದ ಚರ್ಮಕ್ಕೆ ಸಂಪರ್ಕವು ಮಕ್ಕಳಲ್ಲಿ ಸುರಕ್ಷತೆಯ ಭಾವನೆಯನ್ನ ಹೆಚ್ಚಿಸುತ್ತೆ. ನವಜಾತ ಶಿಶುವನ್ನ ನೋಡಿಕೊಳ್ಳೋದು ಸವಾಲು, ಆದ್ರೆ ಸಾರ್ಥಕ ಕೆಲಸ. ಪ್ರೀತಿ ಮತ್ತು ತಾಳ್ಮೆಯಿಂದ ನವಜಾತ ಶಿಶುಗಳಿಗೆ ಉತ್ತಮ ಆರೋಗ್ಯ ಭವಿಷ್ಯದ ಭರವಸೆಯನ್ನ ನೀಡುವ ಜವಾಬ್ದಾರಿ ಮುಖ್ಯವಾಗಿ ತಾಯಿಯ ಮೇಲಿರುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.